ಗೌರವಾನ್ವಿತ ಅಧಿಕಾರರೇ, ರಾಜಕೀಯ ಪ್ರಮುಖರೇ, ಧರ್ಮಾಸನದ ದೊಡ್ಡವರೇ, ಕರ್ನಾಟಕದಲ್ಲಿ ಕನಕಪುರ ತಾಲೂಕಿನಲ್ಲಿ ಚಾಕನಹಳ್ಳಿ ಗ್ರಾಮದಲ್ಲಿ ಕರಲಾಲಸಂದ್ರ ಹೋಗುವ ದಾರಿಯಲ್ಲಿ ಇದು ಮುನಗಪಾಟಿ ಕೃಷ್ಣಕುಮಾರ್ ಅಲಿಯಾಸ್ ಮುನಗಪಾಟಿ ಯೋಗಿದಾಸ್ ಮನೆಯಲ್ಲಿ ನಡೆದಿರುವ ವಿಚಾರ. ನಾನು ಈ ಕರೆಂಟ್ ವಸ್ತುಗಳು ತಗೊಂಡು ಚಾರ್ಜಿಂಗ್ ಲೈಟ್ ತಗೊಂಡಿದ್ದೀನಿ. ಈ ಮನೆಗೆ ಏನೋ ವಾಯು ಬಿಡ್ತಾವ್ರೆ, ವಾಯು ಬಿಟ್ಟಿದ್ದಾಗ ಕರೆಂಟ್ ಕೂಡ ಏನೋ ಎಫೆಕ್ಟ್ ಆಗ್ತಾಯಿದೆ. ಆ ಕಾರಣಕ್ಕೆ ನಾನು ಚಾರ್ಜಿಂಗ್ ಲೈಟ್ ತಗೊಂಡಿದ್ದೀನಿ. ಈ ಚಾರ್ಜಿಂಗ್ ಲೈಟ್ ನೋಡಿರಿ, ನಾನು 4 ತಗೊಂಡಿದ್ದೀನಿ. 4 ತಗೊಂಡಿದ್ರೆ ಈ 4 ಕೂಡ ಒಂದೊಂದು ಒಂದೊಂದು ಏನೋ ವಾಯು ಬಿಟ್ಟಿದ್ದಾಗ ಒಂದೊಂದು ಕೆಟ್ಟೋಗ್ತಾ ಇತ್ತು. ಇದಾಗಿದ ಮೇಲೆ ತಿರ್ಗಾ ಈ ಫ್ಯಾನು ಗುಯ್ ಅಂತ ಸೌಂಡ್ ಬರ್ತಾಯಿತ್ತು. ಆಮೇಲೆ ನಾನು ಕೈಯಿಂದ ತಿರುಗಿಸಿದ್ದೀನಿ, ಅದು ಎಲ್ಲ ಓಪನ್ ಮಾಡಿ ಕೈಯಿಂದ ತಿರುಗಿಸಿದ್ದೀನಿ. ಆದರೆ ತಿರುಗಿಸ್ತಾ ಇದ್ದರೂ ಒಂದು ವಾರಕ್ಕೆ ಪೂರ್ತಿ ಸ್ಟಾಪ್ ಆಯಿತು. ಪೂರ್ತಿ ಸ್ಟಾಪ್ ಆಗಿದ ಮೇಲೆ ನಾನೇನು ಮಾಡಿದ್ದೀನಿ, ಅದು ಸೈಡ್ಗಿಟ್ಟು ಬೇರೆ ಫ್ಯಾನ್ ಉಪಯೋಗಿಸ್ಕೊಂಡಿದ್ದೀನಿ. ಆದರೆ ಈಗ ಇದು ತಿರುಗ್ತಾ ಇದೆ. ಇದು ನೋಡಿ, ಇದು ತಿರುಗ್ತಾ ಇದೆ. ಈಗೇನಾಯಿತು, ಹೊಸವಾಗಿ ಎರಡು ದಿನದಿಂದ ತಿರ್ಗಾ ಮೋಟ್ರು ಇದು ಆನ್ ಮಾಡಿದರೆ ಸೌಂಡ್, ಆ ಥರ ಸೌಂಡ್ ಬರುತ್ತೆ. ಇದು ಏನಂತ ಈ ಥರ ಟಾರ್ಚರ್ ಮಾಡೋದು. ಆಮೇಲೆ ಕೂಡ ಹೊರಗಡೆ ಹೋಗಿ ಮನೆಗೆ ಬಂದಷ್ಟು ಇಲ್ಲಿ ಮನೆಗೆ ಏನೋ ವಾಯು ಬಿಡ್ತಾರೆ, ಮನೆಯಲ್ಲಿ ಇರೋಕ್ಕೆ ಆಗಲ್ಲ, ಒಂದೊಂದು ಸಲ ನಿದ್ದೆನೂ ಬರಲ್ಲ. ನಾನು ಒಂದೊಂದು ಒಂದೊಂದು ಕಿಟಕಿನೂ ಬಿಗಿ ಮಾಡಿದ್ದೀನಿ. ಈಗ ತಾಯಿ ಮಗ ಮಾತಾಡ್ಕೊಳ್ತಾ ಇದ್ರು ಏನೋ ಒಂದು ವಾಯು ಬಿಟ್ಟಿದ್ದಾರೆ, ಊರ ಮಕ್ಕಳಿಗೆ ಬುದ್ಧಿ ಹೇಳ್ತಾ ಇದ್ರು ಏನೋ ಅವರು ತಲೆ ಕೆಡಿಸಿದ್ದಾರೆ. ಅದು ದೇವಸ್ಥಾನಕ್ಕೆ ಹೋಗಿದ್ರು ಮಕ್ಕಳು ತಲೆ ಕೆಡಿಸಿ ನನ್ನ ಹತ್ರ ದ್ವೇಷ ಮಾಡೋಷ್ಟು ಮಾಡಿದ್ದಾರೆ. ಮಕ್ಕಳಿಗೆ ನನಗೂ ಮಧ್ಯದಲ್ಲಿ ದ್ವೇಷ ಬರುವಷ್ಟು ಮಾಡಿದ್ದಾರೆ. ಈಗ ಆಮೇಲೆ ನಮ್ಮ ಮದುವೆ ಕೆಡಿಸಿ ಪ್ರಾಣ ತೆಗೆಯಷ್ಟು ಬೇಜಾರು ಮಾಡಿದ್ದಾರೆ. ಈಗ ದಿನ ಪ್ರಾಣ ತೆಗೆಯಷ್ಟು ಬೇಜಾರು ಮಾಡ್ತಾಯಿದ್ರೆ ನನಗೆ ಬೀದಿಗೆ ಹತ್ತಿ ನಾನು ಹೇಳಿದ್ದೀನಿ, ನಾನು ಪೊಲೀಸ್ ಕಂಪ್ಲೇಂಟ್ ದಿನ ಇಲ್ಲ ನಡೀತಾ ಇರೋದು, ದಿನ ಬಿಟ್ಟು ದಿನ ಪೊಲೀಸ್ ಅವ್ರ ಹತ್ರ ಹೇಳ್ತಾ ಇದ್ದೀನಿ. 2 ಪೊಲೀಸ್ ಸ್ಟೇಷನ್ ಇತ್ತು ಕನಕಪುರದಲ್ಲಿ, 2 ಪೊಲೀಸ್ ಸ್ಟೇಷನ್ದಲ್ಲಿ ಹೇಳಿದ್ದೀನಿ. ಮೊದಲು ಒಂದು ಪೊಲೀಸ್ ಸ್ಟೇಷನು ಇದು ರೂರಲ್ ಪೊಲೀಸ್ ಸ್ಟೇಷನ್ ಸಂಬಂಧಪಟ್ಟಿದ್ದು ಹೇಳಿದ್ದೀನಿ, ಒಂದು 6 ತಿಂಗಳ ತನಕ ಹೇಳಿದ್ದೀನಿ. ಹೇಳಿದರೆ ಅವರು ನೋಡ್ತೀವಿ ಅಂತ ಹೇಳ್ತಾರೆ. FIR book ಮಾಡಿ ಅಂದರೆ ಏನು ಬೇಡ ನಾವು ನೋಡ್ತೀವಿ ಹೋಗಿ ಅಂತಾರೆ. ಈಗ ಅದಾಗೋಯ್ತು. ಇನ್ನು ಟೌನ್ ಪೊಲೀಸ್ ಸ್ಟೇಷನಲ್ಲಿ ಹೇಳ್ತಾ ಇದ್ದೀನಿ, ಅವ್ರು ನಿಮ್ಮ ಮನೆಗೆ ಹೋಗಿ ನಾವು ನೋಡ್ತೀವಿ ಅಂತಾರೆ. ಇಲ್ಲಿ ನೋಡಿದರೆ ಮನೆಯಲ್ಲಿ ಮಲಗಕ್ಕೆ ಆಗ್ತಾಯಿಲ್ಲ, ಅವರು ಟೆನ್ಷನ್ ಕೊಡ್ತಾವ್ರೆ, ಟಾರ್ಚರ್ ಕೊಡ್ತಾವ್ರೆ. ಬೀದಿಗೆ ಹತ್ತಿದ್ರೆ ನಾಗರಾಜ್ ಅವ್ರ ಮಕ್ಕಳು ಮಂಜುನಾಥ ಮತ್ತು ಸತೀಶು ಇವರಿಬ್ಬರು ಹೊಡಿಯೋಕ್ಕೆ ಸಾಯಿಸ್ತೀವಿ ಅನ್ನೋಷ್ಟಕ್ಕೆ ಬೆದರಿಕೆ ಕೊಟ್ಟು ಬೆಂಕಿ ಹಾಕ್ತೀವಿ, ನಿಮ್ಮ ಮನೆಗೆ ಬೆಂಕಿ ಹಾಕ್ತೀವಿ ಅಂತ ಎಷ್ಟೋ ಸಲ ಹೇಳಿದ್ದಾರೆ. ನಿಮ್ಮ ಮನೆಗೆ ಇರು ಅಂತ ಹೇಳಿದ್ದಾರೆ. ಈಗ ನಾನು ಮನೆಗೆ ಇದ್ದೀನಿ, ಪೊಲೀಸ್ ಕಂಪ್ಲೇಂಟ್ ಕೊಟ್ಟಿದ್ರೆ ನೋಡ್ತೀವಿ ಅಂತ ಹೇಳಿದ್ದಾರೆ. ಪೊಲೀಸ್ ನೋಡಿಲ್ಲ ಅಂದರೆ ಈಗ ಆನ್ಲೈನ್ 112ಗೆ ಫೋನ್ ಮಾಡಿದರೆ ಅವರು ತಿರ್ಗಾ ಕಂಪ್ಲೇಂಟ್ ಕೊಡಿ ಅಂತ ಹೇಳ್ತಾವ್ರೆ. ಕಂಪ್ಲೇಂಟ್ ಕೊಟ್ಟರೆ ನಾವು ನೋಡ್ತೀವಿ ಅಂತ ಹೇಳ್ತಾವ್ರೆ. ಈಗ ಇವರು ಬಂದು ಸಾಯಿಸ್ತೀವಿ ಹೊಡಿತೀವಿ ಅಂತ ಬೇಜಾರು ಮಾಡ್ತಾವ್ರೆ. ಇದೇನು ಕ್ರಮ ತಗೊಳ್ತೀರೋ ಏನು ಮಾಡ್ತೀರೋ ದಯವಿಟ್ಟು ನೀವು ಹೇಳಿ. ಸಾಯಿಸೋಷ್ಟಿದ್ರೆ ಹಿಂದೆ ಯಾರು ಯಾರು ಪೊಲಿಟಿಕಲ್ ಇನ್ಫ್ಲುಯೆನ್ಸ್ ಇದೆಯಾ, ಏನು ಮಾಡ್ತಾವ್ರೆ, ಮನೆಯಲ್ಲಿ ಮಲ್ಗಕ್ಕೆ ಯಾಕೆ ಬಿಡ್ತಾ ಇಲ್ಲ, ಮದುವೆ ಕೆಡಿಸಿ ಪ್ರಾಣ ತೆಗೆಯೋಷ್ಟಕ್ಕೆ ಯಾಕೆ ಬೇಜಾರು ಮಾಡ್ತಾವ್ರೆ, ದಯವಿಟ್ಟು ಕ್ರಮ ತಗೊಳ್ಳಿ.